ನವರಾತ್ರಿಯು ದೇವಿ ದುರ್ಗೆಯ 9 ಅವತಾರಗಳನ್ನು ಪೂಜಿಸುವ 9 ದಿನಗಳ ಹಬ್ಬವಾಗಿದೆ. ಭಾರತದ ಅಸಂಖ್ಯಾತ ಹಿಂದೂಗಳು ಈ ಹಬ್ಬವನ್ನು ಸಂಭ್ರಮದಿಂದ ಆಚರಿಸ್ತಾರೆ. ನವರಾತ್ರಿಯ 9 ದಿನವೂ ನವದುರ್ಗೆಯರನ್ನ ಪೂಜೆ ಮಾಡಲಾಗುತ್ತೆ. ಅದೇ ರೀತಿ 6ನೇ ದಿನದಂದು ತಾಯಿ ಕಾತ್ಯಾಯಿನಿಯನ್ನ ಪೂಜಿಸಲಾಗುತ್ತೆ. ತಾಯಿ ಕಾತ್ಯಾಯಿನನ್ನ ಪೂಜಿಸೋದ್ರಿಂದ ಆಗುವಂತಹ ಪ್ರಯೋಜನಗಳೇನು, ಪೂಜಾ ವಿಧಿವಿಧಾನಗಳೇನು ಎಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊತಾ ಹೋಗೋಣ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ. ನವರಾತ್ರಿಯ 6ನೇ ದಿನ ತಾಯಿ ಕಾತ್ಯಾಯಿನಿ ದೇವಿಯನ್ನ ನೆನೆಯುವ ದಿನ. ಭಾಗವತ ಪುರಾಣದ ಪ್ರಕಾರ ತಾಯಿ ಕಾತ್ಯಾಯಿನಿಯು ನವದುರ್ಗೆಯರಲ್ಲಿ 6ನೇ ಅವತಾರವಾಗಿರ್ತಾಳೆ. ಹಾಗಾಗಿ ಆಕೆಯನ್ನ ನವರಾತ್ರಿಯ 6ನೇ ದಿನದಂದು ಪೂಜಿಸಲಾಗುತ್ತೆ. ತಾಯಿ ಕಾತ್ಯಾಯಿನಿ ದೇವಿಯನ್ನ ಮಹಿಷಾಸುರ ಮರ್ದಿನಿ ಎಂದು ಕರೆಯಲಾಗುತ್ತೆ. ತಾಯಿ ಕಾತ್ಯಾಯಿನಿಯನ್ನು ನವರಾತ್ರಿಯಲ್ಲಿ ಪೂಜಿಸೋದ್ರಿಂದ ಪುಣ್ಯ ಫಲಗಳು ದುಪ್ಪಟ್ಟು ದೊರಕುತ್ತೆ ಅಂತ ಹೇಳ್ತಾರೆ. ನವರಾತ್ರಿಯ 6ನೇ ದಿನದ ಪೂಜೆಯ ಪ್ರಾಮುಖ್ಯತೆ ಏನು, ಕಾತ್ಯಾಯಿನಿ ದೇವಿಯನ್ನ ಪೂಜಿಸೋದ್ರಿಂದ ಭಕ್ತರಿಗೆ ಏನು ಪ್ರಯೋಜನ ಆಗುತ್ತೆ ಅನ್ನೋದನ್ನ ತಿಳ್ಕೊತಾ ಹೋಗೋಣ. ಪೂಜಾ ಪೆಂಡಾಲ್ಗಳಲ್ಲಿ ನವರಾತ್ರಿಯ 6ನೇ ದಿನ ಸಂಜೆ ತಾಯಿಯ ಮೆರವಣಿಗೆ ಹೊರಡುತ್ತೆ. ಅದೇ ದಿನ ರಾತ್ರಿ 2 ಗಂಟೆಗಳಲ್ಲಿ ಮಣ್ಣಿನಲ್ಲಿ ಹೂಳಲಾಗುತ್ತೆ. ತಾಯಿ ಮೆರವಣಿಗೆ ಮುಗಿದ ನಂತರ ಗಂಟೆಯನ್ನ ತಾಯಿಯ ಡೋಲಿಯೊಳಗೆ ತಂದು ಇಟ್ಟು ಪೂಜಿಸಲಾಗುತ್ತೆ. ಹೀಗೆ ಪೂಜಿಸೋದ್ರಿಂದ ದೇವಿಯ ದೃಷ್ಟಿಯಲ್ಲಿ ಇರುವ ಅಗ್ನಿಯ ಪ್ರಭೆ ಕಡಿಮೆಯಾಗುತ್ತೆ ಅಂತ ನಂಬಲಾಗುತ್ತೆ. ಈ ಪೂಜಾ ಪ್ರಕ್ರಿಯೆಯ ನಂತರ ದೇವಿಯ ಮುಖದ ಮೇಲೆ ಹೊದಿಸಲಾಗಿರುವ ಕೆಂಪು ಬಣ್ಣದ ಬಟ್ಟೆಯನ್ನ ತೆಗೆದು ಭಕ್ತರಿಗೆ ದರ್ಶನಕ್ಕೆ ಅವಕಾಶ ನೀಡಲಾಗುತ್ತೆ. ದೇವಿಯ 6ನೇ ರೂಪವಾದ ತಾಯಿ ಕಾತ್ಯಾಯಿನಿಯನ್ನ ಶ್ರೀರಾಮ ಮತ್ತು ಶ್ರೀಕೃಷ್ಣ ಇಬ್ಬರು ಪೂಜೆ ಮಾಡ್ತಾ ಇದ್ರು. ಶ್ರೀಕೃಷ್ಣನನ್ನ ಪಡೆಯಲು ಬ್ರಜ್ನ ಗೋಪಿಗಳು ಈ ದೇವಿಯನ್ನ ಪೂಜಿಸ್ತಾ ಇದ್ರು ಅನ್ನೋ ದಂತಕಥೆ ಇದೆ. ಕಾತ್ಯಾಯಿನಿ ದೇವಿಯ ಕಥೆ ಭಾಗವತ, ಮಾರ್ಕಂಡೇಯ ಮತ್ತು ಸ್ಕಂದ ಪುರಾಣಗಳಲ್ಲಿ ಉಲ್ಲೇಖವಿದೆ. ದೇವಿ ದುರ್ಗೆಯ ಪರಮ ಭಕ್ತನಾದ ಮಹರ್ಷಿ ಕಾತ್ಯಾಯಿನ ದಂಪತಿಗೆ ಮಕ್ಕಳಿರಲಿಲ್ಲ. ಅವರು ದೇವಿಯನ್ನ ಕುರಿತು ತಪಸ್ಸು ಕೈಗೊಂಡಾಗ ಆಕೆ ಪ್ರತ್ಯಕ್ಷವಾಗಿ ತಾನು ಕಾತ್ಯಾಯನ ಮಹರ್ಷಿಯ ಮಗಳಾಗಿ ಜನಿಸುವುದಾಗಿ ಆಶೀರ್ವಾದ ಮಾಡ್ತಾಳೆ. ಇದು ಪುರಾಣದ ಕತೆ ಹೇಳತ್ತೆ. ತಾಯಿ ಕಾತ್ಯಾಯಿನಿ ದೇವಿಯ ಅವತಾರವಾದ ಉದ್ದೇಶವು ಮಹಿಷಾಸುರನನ್ನು ಸಂಹಾರ ಮಾಡುವುದಾಗಿರುತ್ತೆ. ಋಷಿಮುನಿಗಳು ಪೂಜಿಸಿದ ನಂತರ ಅವತಾರ ಎತ್ತಿದ ತಾಯಿ ಕಾತ್ಯಾಯಿನಿಯು ಅಶ್ವಿನಿ ಮಾಸದ ಶುಕ್ಲ ನವಮಿ ತಿಥಿಯಲ್ಲಿ ಮಹಿಷನೊಂದಿಗೆ ಯುದ್ಧ ಮಾಡಿ ಸಂಹಾರ ಮಾಡ್ತಾಳೆ. ದಶಮಿ ದಿನದಂದು ದೇವಿಯು ಜೇನುತುಪ್ಪ ತುಂಬಿದ ವೀಳ್ಯದೆಲೆಯನ್ನು ಸೇವಿಸಿ ನಂತರ ಮಹಿಷನನ್ನು ಕೊಂದಳು ಎಂದು ಪುರಾಣದ ಕಥೆಗಳು ಹೇಳುತ್ತೆ. ಇದಾದ ನಂತರ ತಾಯಿಯನ್ನ ಮಹಿಷಾಸುರ ಮರ್ದಿನಿ ಎನ್ನುವ ಹೆಸರಿನಿಂದ ಕರೆಯಲಾಗುತ್ತೆ. ತಾಯಿ ಕಾತ್ಯಾಯಿನಿಯು ಚಿನ್ನದ ಹೊಳಪನ್ನ ಹೊಂದಿದ್ದಾಳೆ. 4 ಕೈಗಳಿರುವ ದೇವಿ ಸಿಂಹರೂಢಳಾಗಿರ್ತಾಳೆ. ಒಂದು ಕೈನಲ್ಲಿ ಕತ್ತಿ, ಮತ್ತೊಂದು ಕೈನಲ್ಲಿ ಕಮಲದ ಹೂವನ್ನ ಆಕೆ ಹಿಡಿದಿರ್ತಾಳೆ. ಮತ್ತೆರಡು ಕೈಗಳಲ್ಲಿ ವರಮುದ್ರೆ ಹಾಗೂ ಅಭಯ ಮುದ್ರೆಗಳನ್ನ ತೋರ್ತಾ ಇರ್ತಾಳೆ. ಇದು ತಾಯಿಯ ಶಕ್ತಿ ಮತ್ತು ಪ್ರೀತಿಯನ್ನ ಪ್ರತೀಕಿಸುವ ಸಂಕೇತವಾಗಿರುತ್ತೆ. ತಾಯಿ ಕಾತ್ಯಾಯಿನಿ ದೇವಿಯನ್ನ ಪೂಜಿಸುವಾಗ ತೆಂಗಿನಕಾಯಿ, ಕಳಶ, ಗಂಗಾಜಲ, ಅರಿಶಿನ ಕುಂಕುಮದಲ್ಲಿ ಅದ್ದಿದ ದಾರ, ಕುಂಕುಮ, ಅನ್ನ, ಜೇನುತುಪ್ಪ, ಧೂಪದ ಬತ್ತಿ, ಗಂಧದ ಕಡ್ಡಿ, ದೀಪ ಹಾಗೂ ತುಪ್ಪವನ್ನು ಇಡಲಾಗುತ್ತೆ. ಇಷ್ಟೆಲ್ಲ ವಸ್ತುಗಳನ್ನು ದೇವರಿಗೆ ಅರ್ಪಿಸಿದ ನಂತರ ಕಾಂಚನಾಂಬ ವರಭಯಂ ಪದ್ಮಧಾರಣ ಮುಕ್ತೋಜವಾಲನ್ ಸ್ಮೇರ್ಮುಖಿನ್ ಶಿವಪತ್ನಿ ಕಾತ್ಯಾಯಿನಿ ನಮೋಸ್ತುತೆ ಈ ಮಂತ್ರವನ್ನು 108 ಸಾರಿ ಪಠಿಸಬೇಕು. ಮಂತ್ರವನ್ನು ಹೇಳುವಾಗ ಹೂವಿನ ದಳಗಳನ್ನು ತಾಯಿಗೆ ಅರ್ಚನೆ ಮಾಡಿದ್ರೆ ಕಾತ್ಯಾಯಿನಿ ದೇವಿಯ ಪುಣ್ಯ ಫಲಗಳು ಲಭ್ಯವಾಗುತ್ತೆ. ಷಷ್ಠಿ ತಿಥಿಯಲ್ಲಿ ದೇವಿ ಆರಾಧನೆಗೆ ಜೇನುತುಪ್ಪ ಬಳಸೋದನ್ನು ನಾನಾಗಲೇ ಹೇಳಿದ್ದೀನಿ. ಈ ಜೇನುತುಪ್ಪವನ್ನು ದೇವಿ ಮುಂದೆ ಇಟ್ಟು ತೆಗೆದ ನಂತರ ಪ್ರಸಾದದಲ್ಲಿ ಬಳಸಿ ಜೇನುತುಪ್ಪನ ಬಳಸಿ ಮಾಡಿದ ಸಿಹಿಯಾದ ಪೂರಿಯನ್ನು ಕೂಡ ದೇವಿ ಇಷ್ಟಪಡ್ತಾಳೆ ಅಂತ ಹೇಳ್ತಾರೆ. ದೇವಿಯನ್ನು ಆರಾಧಿಸೋ ಭಕ್ತರು ಸ್ಫುರದ್ರೂಪಿಗಳಾಗಿರ್ತಾರೆ. ಮದುವೆಗೆ ಇರುವಂತಹ ವಿಘ್ನಗಳನ್ನು ತಾಯಿ ಪರಿಹಾರ ಮಾಡ್ತಾಳೆ. ನಿಮ್ಮನ್ನ ಕಾಡ್ತಾ ಇರುವಂತಹ ಕಾಯಿಲೆ ಹಾಗೆ ದುಃಖವನ್ನು ನಿವಾರಿಸ್ತಾಳೆ. ಆಯುಷ್ಯ ಮತ್ತು ಸಮೃದ್ಧಿಯನ್ನ ನೀಡ್ತಾಳೆ ಅಂತ ಪಂಡಿತರು ಹೇಳ್ತಾರೆ. ದೇವಿ ಕಾತ್ಯಾಯಿನಿಯನ್ನ ಆರಾಧಿಸೋದಕ್ಕೆ ಈ ಮಂತ್ರವನ್ನ ಹೇಳಿದ್ರೆ ಎಲ್ಲವೂ ಒಳ್ಳೆಯದಾಗತ್ತೆ. ಚಂದ್ರಹಾಸೋಜ್ವಲಕರ ಶಾರ್ದೂಲವರ ವಾಹನ ಕಾತ್ಯಾಯಿನಿ ಶುಭಂ ದದಾತ್ ದೇವಿ ದಾನವಘಾತಿನಿ. ಎಲ್ಲರಿಗೂ ಶುಭವಾಗಲಿ.